ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Harmoniz Path ಚಾನಲ್ಗೆ ಸ್ವಾಗತ. ಇವತ್ತು ಟ್ಯಾರೋ ರೀಡಿಂಗ್ ಬಗ್ಗೆ ಮಾತಾಡೋಣ. ಟ್ಯಾರೋ ಕಾರ್ಡ್ಸು ಇದು ಜ್ಯೋತಿಷ್ಯ ಅಲ್ಲ, ಇನ್ನೊಂದು ಕಾರ್ಡ್ಸಲ್ಲಿ ಆ ಕಾರ್ಡು ಈ ಕಾರ್ಡು ಅನ್ನೋದು ರೀತಿಯಲ್ಲಿ ಏನಪ್ಪ ಟ್ಯಾರೋ ಕಾರ್ಡ್ಸ್ ಅಂತಾರೆ, ಕಾರ್ಡ್ಸಲ್ಲಿ ಇಟ್ಕೊಂಡು ಇದು ಮಾಡ್ತಾರೆ ಅನ್ನೋದು ಅಲ್ಲ. ಈ ಟ್ಯಾರೋ ಕಾರ್ಡ್ಸಿಂದ ನಮ್ಮ ಲೈಫ್ನಲ್ಲಿ, ನಮ್ಮ ಜೀವನದಲ್ಲಿ ಈ ದಿನ ಹೇಗಿದೆ, ಈ ಟ್ಯಾರೋ ಕಾರ್ಡ್ಸಿಂದ ನಮಗೆ ಲೈಫಲ್ಲಿ ಯಾವ ರೀತಿಯಲ್ಲಿ ನಮಗೆ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೋಬಹುದು, ನಾನು ಈ ಪ್ರಾಬ್ಲಮ್ಗೆ ಈ ದಾರಿ ಹುಡುಕ್ಲೋ ಆ ದಾರಿ ಹುಡುಕ್ಲೋ ಅನ್ನೋದು ನಮಗೆ ಗೊತ್ತಾಗಲ್ಲ. ಆವಾಗ ಟ್ಯಾರೋ ಕಾರ್ಡ್ಸ್ನಿಂದ ನಮಗೆ ಗೊತ್ತಾಗುತ್ತೆ ಏನು ಸಜೆಷನ್ ತಗೋಬಹುದು, ಅದರಿಂದ ನಾವು ಮುಂದೆ ಸಾಗಬಹುದು. ಟ್ಯಾರೋ ಕಾರ್ಡ್ಸಲ್ಲಿ ಅದ್ಭುತವಾದ ಶಕ್ತಿ ಅನ್ನೋದು ಇದೆ. ಟ್ಯಾರೋ ಕಾರ್ಡ್ಸ್ ನಾವು ಟ್ಯಾರೋ ರೀಡಿಂಗ್ ಮಾಡಲ್ಲ, ನಮ್ಮ ಗುರುಗಳು ಅವರು ನಮ್ಗೆ ಕೊಟ್ಟಿರೋ ದೀಕ್ಷೆಯ ಮುಖಾಂತರ ನಮ್ಮ ಯೂನಿವರ್ಸಲ್ಗೆ ಕನೆಕ್ಟ್ ಆಗಿ, ನಾವು ಯೂನಿವರ್ಸಲ್ಗೆ ಕನೆಕ್ಟ್ ಆಗಿ ಟ್ಯಾರೋ ಕಾರ್ಡ್ಸ್ ಅನ್ನೋದು ನಾವು ಮಾಡ್ತೀವಿ. ಇಷ್ಟು ಅದ್ಭುತವಾಗಿ ಇದೆ ನೋಡಿ. Ace of wands, Ace of wands, ಕತ್ತಿ ಮೇಲೆ ಸವಾರಿ, ಆದರೆ ಜಯ ನಿಮ್ಮದೇ. ಎಷ್ಟೇ ಆತಂಕ ಬರಲಿ, ಆತಂಕದಲ್ಲಿ ಇದಾಗಲಿ, ಆದರೆ ಜಯ ನಿಮ್ಮದೇ ಅನ್ನೋದು ಇರುತ್ತೆ. ಆ ಥರ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು. ಈ ಕಾರ್ಡಲ್ಲಿ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಜಯ ನಿಮ್ಮದೇ. ಆಗ ಸೋಂಬೇರಿತನದಾಗಿ ಇರೋರಿಗೆ ಈ ಮಾತು ಆಗುತ್ತೆ. ಮತ್ತು ಏನಪ್ಪ ಗೊಂದಲದಲ್ಲಿರ್ತಾರೆ, ನಾನು ಏನು ಮಾಡಬೇಕು ಅನ್ನೋ ನನಗೆ ಗೊತ್ತಿರಲ್ಲ, ಏನು ಮಾಡೋದು ಅನ್ನೋದು. ನೋಡಿ, ಜಯ ನಿಮ್ಮದೇ. ಓಕೆ, ನಾನು ಇನ್ನೊಂದು ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿದ್ರೆ ನನಗೆ ಜಯ ಸಿಗುತ್ತೆ. ಮತ್ತು magician card, bottom the deck magician card. ನಿಮ್ಮ ಲೈಫಲ್ಲಿ ಅದ್ಭುತವಾದ ಚೇಂಜಸ್ ಆಗುತ್ತೆ, ಮೆಜಿಷಿಯನ್ ರೀತಿಯಲ್ಲಿ ಆಗುತ್ತೆ ಅಂತ ಹೇಳಬಹುದು. ಈ ಥರ ಟ್ಯಾರೋ ಕಾರ್ಡ್ಸಲ್ಲಿ ಇನ್ನೂ ಹಲವಾರು ರೀತಿಯಲ್ಲಿ ಹಲವಾರು ಕಾರಣಗಳಿಗೆ ನಾವು ತಿಳ್ಕೊಬಹುದು. Okay friends, thank you, thank you so much.